Hello guys, welcome back to another video. Bigg Boss ಕಡೆಯಿಂದ ಮತ್ತೊಂದು ಪ್ರೋಮೋ ಬಂದಿದೆ. ಇಲ್ಲಿ ಕಾವ್ಯ ಮತ್ತು ರಕ್ಷಿತಾ ಅವ್ರ ಕಡೆಯಿಂದ ಬಿಗ್ ಫೈಟ್ ಆಗ್ತಿದೆ. ಇಲ್ಲಿ ಗಿಮಿಕ್ ಯಾರ್ದು, ಸ್ಟ್ರಾಟಜಿ ಯಾರ್ದು ಅಂತ ನೋಡೋಣ ಬನ್ನಿ. ಆಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಆಟ ಇವಾಗ ಶುರು ಆಗಿದೆ ಅಂತ ಅನ್ಬೋದು. ಎಷ್ಟೆಲ್ಲ ಚೆನ್ನಾಗಿರ್ತಾರೆ, ನಾಮಿನೇಷನ್ ಅಂತ ಬಂದ ತಕ್ಷಣ ಎಲ್ಲ ವಿಷಯಗಳು ಆಚೆ ಬರುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಏನು ಗೊತ್ತಾಗುತ್ತೆ ಅಂದ್ರೆ, ಇವರ ಸ್ಟ್ರಾಟಜಿ, ಇವರ ಗಿಮಿಕ್ಗಳು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಇಲ್ಲಿ ಹೊರಗೆ ಬರುತ್ತೆ. ಆಮೇಲೆ ಇನ್ನೊಂದೇನಂದ್ರೆ, ಇಲ್ಲಿ ಎಲ್ಲರೂ ಹತ್ರ ಬರ್ತಾ ಇದ್ರೆ ಟೈಮ್ ಆಗಿದೆ, 60 ದಿನ ಆಲ್ರೆಡಿ ಆಗಿ ಹೋಯ್ತು and very heavy tight situation ಬರ್ತಾ ಇದೆ. ಇದರಿಂದಾಗಿ ಎಲ್ಲ ವಿಷಯಗಳು ಆಚೆ ಬರುತ್ತೆ. ನನಗೇನು ಅನ್ಸುತ್ತೆ ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ ಬನ್ನಿ, ಪ್ರೋಮೋ ನೋಡ್ಕೊಂಡು ಬರೋಣ.
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಆರಿಸಿ ಚೂರಿಯನ್ನು ಚುಚ್ಚಬೇಕು.
ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಿ ಅಲ್ವಾ, ಈಗ ಅವರಿಗೆ ಹೊರಗೆ ಹಾಕ್ಬೇಕು. ಫಸ್ಟ್ 1% ಕೂಡ ಅನ್ಸ್ಲಿಲ್ಲ ನೀವು ನನ್ನ ಕಾಂಪಿಟೇಟರ್ ಅಂತ. ವಿನ್ನಿಂಗ್ ಟ್ಯಾಗ್ ಬೇಕು, ಒಂದು ಎಫರ್ಟ್ ಇರಲ್ಲ.
ನಿನ್ನ ಡ್ರಾಮಾ, ನಿನ್ನ ಸ್ಟ್ರಾಟಜಿ, ನಿನ್ನ ಚೀಪ್ ಗಿಮಿಕ್ ನನ್ನ ಹತ್ರ ನಡೆಯಲ್ಲ.
ಸ್ಟ್ರಾಟಜಿ ಮ್ಯಾಮ್, ನಾನು strategy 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 strategy
ಮಾಡ್ತೀಯಲ್ಲ ಇದು ಹೇಳಿ ಮೀಟ್ರಿಲ್ವಾ? ನಾನು ಹೇಳೋದು ಕೇಳ್ಕೊ.
ಪ್ರೋಮೋ ಮಾತ್ರ ಸಖತ್ತಾಗಿದೆ ಗುರು. ಬಟ್ ಲಾಸ್ಟ್ ಸೀಸನ್ ಕೂಡ ಸೇಮ್ ಕೊಟ್ಟಿದ್ರು ಚೂರಿ ಚುಚ್ಚೋದು, ಈ ಸೀಸನ್ ಅಲ್ಲೂ ಮತ್ತೆ ಅದೇ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ಏನ್ ಗೊತ್ತಾ, ಯಾರು ಯಾರನ್ನ ಬೇಕಾದ್ರೂ ನಾಮಿನೇಟ್ ಮಾಡ್ಬೋದು, ಬಟ್ ಕಾರಣ ಮಾತ್ರ ಕರೆಕ್ಟ್ ಆಗಿರ್ಬೇಕು. ಅದೇ ತುಂಬಾ ಮೇನ್ ಆಗೋದು ಕೂಡ ಇಲ್ಲಿ. ಆಮೇಲೆ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಎಲ್ಲಾ ಕಾರಣಗಳು ಹೊರಗೆ ಬರ್ತಾ ಇದೆ. ಬಟ್ ಆದ್ರೆ ಒಂದೇನಂದ್ರೆ, ಇಷ್ಟು ದಿನ ಯಾಕೆ ಈ ಕಾರಣಗಳು ಹೊರಗೆ ಬರ್ಲಿಲ್ಲ? ಆಮೇಲೆ ಇಲ್ಲಿ ರಿಟರ್ನ್ ಕೊಡ್ತಿರೋರಾಗ್ಬೋದು, ಆಮೇಲೆ ವಾಪಸ್ ಕೊಡ್ತಿರೋರಾಗ್ಬೋದು. ಬನ್ನಿ ಇಬ್ಬರ ಬಗ್ಗೆ ಮಾತಾಡೋಣ. ಗೈಸ್, ನಿಮಗೆ ಏನ್ ಅನ್ಸುತ್ತೆ, ಇದರಲ್ಲಿ ಯಾರು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ ಅಂತ ನಿಮಗನ್ಸುತ್ತೆ? ಕಮೆಂಟ್ ಮಾಡಿ ನೋಡೋಣ. ಬನ್ನಿ, ಇಲ್ಲಿ ಯಾರು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ನೋಡೋಣ. ನೀವು ಪ್ರೋಮೋ ನೋಡ್ತಾ ಇದ್ರೆ ಸ್ಕ್ರೀನ್ ಅಲ್ಲಿ ಗೊತ್ತಾಗುತ್ತೆ. ಇಲ್ಲಿ AshwiniGowda ಅವರು ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡ್ತಿದ್ದಾರೆ, ಅಂದ್ರೆ ಚೂರಿ ತಗೊಂಡು ಚುಸ್ತಾ ಇದ್ದಾರೆ. ಆಮೇಲೆ ನೀವು ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ ಸರಿಯಾಗಿ ಚುಚ್ಚಿದ್ದಾರೆ ಅನ್ಸುತ್ತೆ. ಒಂಥರ ಚೆನ್ನಾಗಿದೆ ಬೆನ್ನಿಗೆ ಚೂರಿ. ಆಮೇಲೆ ಇಲ್ಲಿ ಅಭಿ ಅವ್ರಿಗೆ ಧ್ರುವಂತ್ ಹಾಕಿ ಚುಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಸಖತ್ತಾಗಿದೆ, ಗಿಲ್ಲಿಗೆ ರಘು ಅಣ್ಣ. ಅಂಡ್ ಅದು ಈ ತರ ಫೋರ್ಸಬಲಿ ಅಬ್ಬಾಬಾಬಾಬಾಬಾ. ಆಮೇಲೆ ಗಿಲ್ಲಿ ರಿಯಾಕ್ಷನ್ ಮಾತ್ರ ಸಖತ್ತಾಗಿದೆ, ಒಂದು ಫನ್ನಿ ಆಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ಸೀರಿಯಸ್ ಆಗಿರೋ ಸಿಚುವೇಶನ್ ಅಲ್ಲಿ ಫನ್ನಿನ ತರ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ ನಾಮಿನೇಷನ್ ಅಲ್ಲಿ ಗಿಲ್ಲಿ ಅವರು ಹೇಳ್ಬೇಕಾ. ಆಮೇಲೆ ಕಾವ್ಯ ಅವರು ರಾಶಿಕಾ ಶೆಟ್ಟಿಗೆ. ಆಲ್ಮೋಸ್ಟ್ ಎಲ್ಲರಿಗೂ ಜಾಸ್ತಿನೇ ಬಿದ್ದಿದೆ ಅನ್ಸುತ್ತೆ. ಆಮೇಲೆ ಎಲ್ಲರೂ ನಾಮಿನೇಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಆಮೇಲೆ ಇಲ್ಲಿ ಯಾರ್ಯಾರು ಸೇಫ್ ಗೇಮ್ ಆಡ್ತಿದ್ದಾರೆ ಅಂತ ನೋಡಿ ಎಲ್ಲಾರು ನಾಮಿನೇಷನ್ ಮಾಡ್ತಿದ್ದಾರೆ. ನೋಡೋಣ ಯಾರ್ಯಾರು ಕಾರಣ ಹೆಂಗ್ ಕೊಡ್ತಾರೆ ಅಂತ. ಮಾಳು ಅಣ್ಣ ಧ್ರುವಂತ್ ಅವ್ರು ಕೊಡ್ತಿದ್ದಾರೆ. ಧ್ರುವಂತ್ ಅವ್ರ ರಿಯಾಕ್ಷನ್ ಅಯ್ಯೋ ದೇವ್ರೇ. ಆಮೇಲೆ ಇಲ್ಲಿ ಸ್ಪಂದನ ಮತ್ತೆ ಕಾವ್ಯ ಅವರು ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಹಿಂದ್ ಬಂದು ಚೂರಿ ಚುಸ್ತಾ ಇರೋದು RakshithaShetty. ಚುತ್ತಿದ್ದೇನ್ ತಪ್ಪಲ್ಲ, ಬಟ್ ಅವ್ರು ಕೊಡುವಂತ ಕಾರಣಗಳು, ಅವ್ರ ರಿಯಾಕ್ಷನ್ಗಳು, ಆಮೇಲೆ ಕೊಟ್ಟಿರುವಂತ ರೀತಿ ವ್ಯಾಲಿಡ್ ಪಾಯಿಂಟ್ ಇದೆಯಾ ಇಲ್ವಾ ನೋಡ್ಬೇಕು. ಆಮೇಲೆ ತುಂಬಾನೇ ಇದೆ, ಬನ್ನಿ ಇಬ್ಬರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಆಮೇಲೆ ಇಲ್ಲಿ ತುಂಬಾ ಆಕ್ಷನ್ಗಳಾಗ್ತಿದಾವೆ. ಕಾವ್ಯ ಅವರು ಅವತ್ತೇನ್ ನಡೆದಿತ್ತಲ್ಲ AshwiniGowda ಮತ್ತೆ ಕಾವ್ಯರ ನಡುವೆ, ಅದನ್ನ ಕಾಲಲ್ಲಿ ಹಾಕಿ ತುಳಿದಿದ್ರಲ್ಲ, ಅದನ್ನ ಇವಾಗ ಆಕ್ಷನ್ ಆಗಿ ತೋರಿಸ್ತಿದ್ದಾರೆ. ನೋಡೋಣ, ಮಜಾ ಬರ್ತಿದೆ ಎಪಿಸೋಡ್ ನೋಡ್ಬೇಕಂತ. ನೋಡೋಣ ಎಪಿಸೋಡ್ ಅಲ್ಲಿ ಯಾವ ತರ ಇರುತ್ತೆ ಎಪಿಸೋಡ್, ಹೇಗಿರುತ್ತೆ ಅಂತ. ಪ್ರೋಮೋ ಮಾತ್ರ ಸಖತ್ತಾಗಿದೆ. ಆಮೇಲೆ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ಈ ಮನೆಯಲ್ಲಿ ಯೋಗ್ಯತೆ ಇಲ್ಲದ ವ್ಯಕ್ತಿಗಳನ್ನ ನಾಮಿನೇಟ್ ಮಾಡ್ಬೇಕಂತ ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾರೆ. ಆಮೇಲೆ ಈಗ ಕೊಡುವ ಕಾರಣಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತಾ ಮತ್ತೆ. ಆಮೇಲೆ ಇದನ್ನ ಚೈತ್ರಕ್ಕ ಅವ್ರು ಓದ್ತಿದ್ದಾರೆ ಅನ್ಸುತ್ತೆ. ಇಲ್ಲಿ ರಕ್ಷಿತಾ ಏನಂತಿದೆ ಅಂದ್ರೆ, ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಲ್ಲ, ವೀಕ್ ಇರೋರ್ನ ಹೊರಗಡೆ ಹಾಕ್ಬೇಕು. ನಿಜ ಸೂಪರ್ ಪಾಯಿಂಟ್.
ಹೌದು, ವೀಕ್ ಇರೋರ್ನೇ ಹೊರಗೆ ಕಳಿಸ್ಬೇಕು, ಅದೇ ವ್ಯಾಲಿಡ್ ಪಾಯಿಂಟ್ ಕೂಡ. ಸೊ ಇಲ್ಲಿ ರಕ್ಷಿತಾ ಪ್ರಕಾರ ಕಾವ್ಯ ಅವರು ವೀಕ್ ಕಂಟೆಸ್ಟೆಂಟ್. ಆದ್ರೆ ಇದೇ 2 ವಾರಗಳ ಹಿಂದೆ ವೀಕ್ ಕಂಟೆಸ್ಟೆಂಟ್ ನ ಸೇವ್ ಮಾಡಕತ್ತಿದ್ರು ರಕ್ಷಿತಾ ಅವರು. ಅವಾಗ ಅರ್ಥಹೀನ ಇದು ಸರಿಯಲ್ಲ, ನೀವು ತಗೊಂಡಿರೋ ಡಿಸಿಷನ್ ಅಂತ ಕಾವ್ಯ ಅವರೇ ಅವ್ರಿಗೆ ಹೇಳ್ತಾರೆ ರಕ್ಷಿತಾ ಅವ್ರಿಗೆ. ಈಗ ಅದೇ ಪಾಯಿಂಟ್ ನ ಇಟ್ಕೊಂಡು ಮತ್ತೆ ಕಾವ್ಯ ಅವ್ರಿಗೆ ರಕ್ಷಿತಾ ಅವರು ಚೂರಿ ಚುಚ್ತಿದ್ದಾರೆ. ಹಾಗಿದ್ರೆ ಅವಾಗ ಒಂದು ವೀಕ್ ಕಂಟೆಸ್ಟೆಂಟ್ ನ ಉಳಿಸ್ಕೊಂಡು ರಘು ಅವ್ರನ್ನ ಆಚೆ ಕಳಿಸುವಂತ ಪ್ರಯತ್ನ ನಡೆದಿತ್ತ? ಹಾಗಾದ್ರೆ ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಬಟ್ ಇವಾಗ ಇವ್ರು ಹೇಳ್ತಿರೋದೆಲ್ಲ ಕನ್ಸಿಡರ್ ಮಾಡಿದ್ರೆ ಹಂಗೆ ಇರ್ಬೋದು ಅಂತ ಅನ್ಸುತ್ತೆ. ಬಟ್ ಯಾವ್ದು ಸತ್ಯ ಯಾವ್ದು ಸುಳ್ಳು ಹೇಳಕ್ಕಾಗಲ್ಲ. ಅನ್ಸೋದ್ರಲ್ಲಿ ಏನ್ ತಪ್ಪಿಲ್ಲ, ಯಾವ ಸತ್ಯ ಯಾವ ಸುಳ್ಳು ಅಂತ ನೋಡೋಣ. ಆಮೇಲೆ ಪಾಯಿಂಟ್ ಮಾತ್ರ ಕರೆಕ್ಟ್ ಆಗಿದೆ ಇಲ್ಲಿ ರಕ್ಷಿತಾ ಅಂದು ವೀಕ್ ಕಂಟೆಸ್ಟೆಂಟ್ ನ ಹೊರಗೆ ಹಾಕ್ಬೇಕು. ಆಮೇಲೆ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಕಾವ್ಯ ಅವರು ವೀಕ್ ಆಗಿ ಕಾಣಿಸ್ತಿದಾರಂತೆ. ರಕ್ಷಿತಾ ಏನ್ ಹೇಳ್ತಿದ್ದಾರೆ ಅಂದ್ರೆ 1% ಕೂಡ ನಿನ್ನ ನನ್ನ ಕಾಂಪಿಟೇಟರ್ ಅಂತ ನನ್ಗೆ ಅನ್ಸಿಲ್ಲ ಅಂತ. ಓಕೆ, ಬಟ್ ಇಲ್ಲಿ ಕಾವ್ಯ ಅವ್ರನ್ನ ನಂಬರ್ 1 ಅಲ್ಲಿ ಇಟ್ಟಿರ್ತಾರೆ ಕ್ಯಾಪ್ಟನ್ ಅವರು. ಬೇರೆ ಸ್ಪರ್ಧಿಗಳನ್ನು ಕಾಂಪಿಟೇಟರ್ ಆಗಿ ನೋಡ್ತಿದ್ದಾರೆ. ಬಟ್ ಇಲ್ಲಿ ನನಗೇನ್ ಅನ್ಸಿದೆ ಅಂದ್ರೆ ಕಾವ್ಯ ಅವ್ರ ಕಡೆಯಿಂದ ಎಫರ್ಟ್ ಇದೆ, ಬಟ್ ಅಷ್ಟು ರಿಸಲ್ಟ್ ಕಾಣ್ತಿಲ್ಲ. ಅದು ಗೇಮ್ ಅಂತ ಬಂದಾಗ ಇನ್ನೂ ಬೆಟರ್ ಆಗಿ ಆಡ್ಬೇಕು ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಬೆಟರ್ ಆಗಿ ಆಡ್ಬೇಕು ಅಂತ ನನಗನ್ಸುತ್ತೆ. ಸಿ, ಇಲ್ಲಿರೋರು ಎಲ್ಲರೂ ಎಫರ್ಟ್ನ ಹಾಕ್ತಾರೆ, ಓಕೆನಾ? ಅದು ಗೆಲುವು ಅನ್ನೋದು ಇರಬೇಕು. ಎಫರ್ಟ್ನ ತಕ್ಕಂತೆ ಅವ್ರ ಗೆಲುವನ್ನ ತೋರಿಸ್ಕೊಂತ ಹೋಗ್ಬೇಕು. ಕಷ್ಟಪಟ್ಟು ಅಥವಾ ಈಸಿಯಾಗಿ ವೇನ ಹುಡುಕೊಂಡು ಅವರು ಗೆಲುವನ್ನ ತೋರಿಸಿದ್ರೆ ಅಷ್ಟೇ ಎಲ್ಲರ ಕಣ್ಣಿಗೂ ಕಾಣೋದು. ಹಾಗೆ ಗೇಮ್ ಅಂತ ಬಂದಿದಾಗ ಎಷ್ಟು ಗೇಮ್ಗಳನ್ನ ಅವ್ರು ಗೆದ್ದಿದ್ದಾರೆ ಅನ್ನೋದು ಕೂಡ ಬರುತ್ತೆ ಪಾಯಿಂಟ್. ಆಮೇಲೆ ಇದು ಅಷ್ಟೇ ಅಲ್ಲದೆ ಇನ್ನು ಎಷ್ಟೋ ಜನ ಏನು ಆಡೇ ಇಲ್ಲ, ಅದು ಬರ್ಬೇಕಲ್ವಾ ಇವಾಗ? ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾ ಇರೋ ಪಾಯಿಂಟ್ಗಳಿಗೆ ಇನ್ನು ಎಷ್ಟೋ ಜನ ಇದ್ದಾರೆ ಏನು ಮಾಡ್ದೇನೆ ಖಾಲಿ ಕುಂತವ್ರು, ಅವ್ರಿಗೆ ಕಾಣ್ಬೇಕಲ್ವಾ? ಅವ್ರಿಗೆ ಸಮ್ ಟೈಮ್ ಕಾಣ್ಲಿಕ್ಕಂದ್ರೆ ನಮ್ಗೆ ಮಾತ್ರ ಕಾಣ್ತಿದೆ ಕ್ಲಿಯರ್ ಕಟ್ ಆಗಿ ಯಾರ್ಯಾರು ಏನೇನ್ ಮಾಡ್ತಿಲ್ಲ ಅಂತ. ಆಮೇಲೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕಾವ್ಯ ಅವರು ದೊಡ್ಡ ವಿಕೆಟ್ ಆಗಿ ಕಾಣ್ತಿರ್ಬೋದು, ಅದನ್ನ ಹೊರ ಒಂದು ಹೊಡೆದು ಉಳಿಸ್ಬೇಕನ್ನೋ ಪ್ಲಾನ್ ಅಲ್ಲಿ ಸ್ಟ್ರಾಟಜಿನೇ ಇರ್ಬೋದಲ್ವಾ? ಈ ಪ್ಲಾನ್ ಏನು ತಪ್ಪಲ್ಲ, ಓಕೆ? ನಮ್ಕಿನ್ನ ಬಲಿಷ್ಠವಾದವ್ರನ್ನ ನಾವು ತುಳಿದು ಮುಂದೆ ಹೋಗ್ಲೇಬೇಕಾಗತ್ತೆ, ಹೇಗಂತೀರಾ? ಆಮೇಲೆ ಇಲ್ಲಿ ಸ್ಟ್ರಾಂಗ್ ಇರೋರ್ನ ಎಲಿಮಿನೇಟ್ ಆದ್ರೆ ನಮಗೆ ಕಾಂಪಿಟೇಷನ್ ಅಲ್ಲಿ ಈಸಿ ಆಗುತ್ತೆ ಅನ್ನೋದು ಕೂಡ ಒಂದು ಪಾಯಿಂಟ್ ಆಗಿರ್ಬೋದು ರಕ್ಷಿತಾ ಶೆಟ್ಟಿ ಅವ್ರದ್ದು ಅಂತ ನನಗನ್ಸುತ್ತೆ. ಆಮೇಲೆ ಇಲ್ಲಿ ರಕ್ಷಿತಾ ಅವರು ವಿನ್ನಿಂಗ್ ಟ್ಯಾಗ್ ಬೇಕು, ಈ ವಿನ್ನಿಂಗ್ ಟ್ಯಾಗ್ ಬೇಕು ಅಂತ ಎದಕ್ಕಂದ್ರು ಅಂತ ಗೊತ್ತಾಗ್ತಿಲ್ಲ. ಇದನ್ನ ಡೈರೆಕ್ಟ್ ಆಗಿ ಎಪಿಸೋಡ್ ನೋಡಿದಾಗ ಗೊತ್ತಾಗೋದು. ಆಮೇಲೆ ಎಫರ್ಟ್ ಇಲ್ಲ ಅಂತಾರೆ, ಸೊ ನನಗೇನು ಇದು ಸರಿ ಅನ್ಸಲ್ಲ. ಕಾವ್ಯ ಅವರ ಎಫರ್ಟ್ ಇದೆ. ಆಮೇಲೆ ಅಷ್ಟೊಂದು ಎಫರ್ಟ್ ಇರೋದಕ್ಕೆ ಅವ್ರು ಇಷ್ಟು ದಿನ ಆದ್ರೂ ಇನ್ನೂ ಬಿಗ್ ಬಾಸ್ ಮನೇಲೇ ಇರೋದು. ಎಫರ್ಟ್ ಅಂತ ಬಂದಾಗ ಅವರು ಒಂದು ಏರುಪೇರು ಇರ್ಬೋದು, ಬಟ್ ಎಫರ್ಟ್ ಇಲ್ಲದೆ ಅಂತೂ ಕಾವ್ಯ ಅವರು ಇಲ್ಲ. ಬಿಗ್ ಬಾಸ್ ಮನೇಲಿ ಎಫರ್ಟ್ ಇದ್ರೆ ಮಾತ್ರ ಅವ್ರು ಇಟ್ಕೊಳ್ಳೋಕೆ ಸಾಧ್ಯ ಅಂತ ನನ್ನ ಒಪಿನಿಯನ್. ಸೊ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಿತ್ತು ರಕ್ಷಿತಾ ಶೆಟ್ಟಿ ಅವರು ಈ ಪಾಯಿಂಟ್ ಕೊಡೋಕ್ಕಿಂತ ಮುಂಚೆ. ಇಲ್ಲಿ ಕಾವ್ಯ ಅವರು ಡ್ರಾಮಾ ಅಂತ ಹೇಳ್ತಿದ್ದಾರೆ, ಯಾವ ವಿಷಯಕ್ಕೆ ಡ್ರಾಮಾ ಅಂತ ಹೇಳ್ತಿದ್ದಾರೆ ಅಂತ ಗೊತ್ತಿಲ್ಲ. ಆಮೇಲೆ ಸ್ಟ್ರಾಟಜಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಅವತ್ತು ಕಾವ್ಯ ಮತ್ತೆ ರಕ್ಷಿತಾ ಕುತ್ಕೊಂಡು ಮಾತಾಡ್ತಿದ್ರಲ್ಲ, ಅದು ಇರ್ಬೋದೇನು. ಚೀಪ್ ಗಿಮಿಕ್ಕು, ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಚೀಪ್ ಗಿಮಿಕ್ಕು ಮಾಡಿಲ್ಲ ಅಂತ ಅನ್ಕೊಂತೀನಿ. ಏನೋ ಸ್ಟ್ರಾಟಜಿ ಇರ್ಬೋದು, ಪಕ್ಕಾ ಪ್ಲಾನ್ ಮಾಡಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಚೀಪ್ ಗಿಮಿಕ್ ಎಲ್ಲ ಇಲ್ಲ, ಪಕ್ಕಾ ಪ್ಲಾನ್ ಮಾಡಿ ಸ್ಟ್ರಾಟಜಿ ಮಾಡ್ತಿರ್ಬೋದು. ನನ್ನ ಪ್ರಕಾರ ಚೀಪ್ ಗಿಮಿಕ್ ಏನಿಲ್ಲಪ್ಪ. ಬಟ್ ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಅವ್ರದ್ದು ಹೆಂಗಿದೆ ಅಂದ್ರೆ ದೊಡ್ಡ ಕುಳನೇ ಬೀಳ್ಸೋ ಅಂತ ಪ್ಲಾನ್ ಮಾತ್ರ ಇದೆ. ನೋಡಿದ್ರಲ್ವಾ, ರಘು ಅವ್ರನ್ನ ನಾಮಿನೇಟ್ ಮಾಡಿದ್ರು. ಅದಾದ್ಮೇಲೆ ಗಿಲ್ಲಿ ಅವ್ರು ಕೊಟ್ಟಿರೋ ಕಾರಣಗಳೇ ಸರಿ ಇದ್ದಿದ್ದಿಲ್ಲ ಹೋದ ವಾರ. ಈ ವಾರ ರಕ್ಷಿತಾ ಅವ್ರಿಗೆ ಯಾರ್ಯಾರು ದೊಡ್ಡ ದೊಡ್ಡವ್ರು ಅನ್ಸಿದ್ದಾರೆ ಅವ್ರನ್ನ ಫಸ್ಟ್ ಹೊರಗೆ ಕಳಿಸ್ಬೇಕು ಅನ್ನೋ ಪ್ಲಾನ್ ಕೂಡ ಇದ್ದಿರ್ಬೇಕಲ್ವಾ. ಬಟ್ ಪ್ಲಾನಿಂಗ್ ಮಾತ್ರ ಸಖತ್ತಾಗಿದೆ ಅವ್ರದ್ದು, ಗುಡ್ ಮೂವ್. ಸೊ ಕಾಲೆಲ್ಲ ತೋರಿಸಿ ಕಾವ್ಯ ಅವರು ಇದನ್ನ ಮಾಡ್ತಾರೆ. ಲಾಸ್ಟ್ ಟೈಮ್ ಆಗಿತ್ತಲ್ಲ, ಅದೇ ಹೇಳಿದ್ನಲ್ವಾ, AshwiniGowda ಅವ್ರಿಗೆ ರಕ್ಷಿತಾ ಅವ್ರಿಗೆ ಆದಾಗ ರಕ್ಷಿತಾ ಅವರು ಕಾಲಲ್ಲಿ ತೋರಿಸಿದ್ರಲ್ಲ, ಅದನ್ನೇ ಇವಾಗ ಕಾವ್ಯ ಅವರು ತೋರಿಸ್ತಿದ್ದಾರೆ. ಬಟ್ ಇಷ್ಟು ದಿವಸ ನಾವು ಕಾವ್ಯ ಅವ್ರನ್ನ ಹೆಂಗ್ ನೋಡಿದ್ವಿ ಅಂದ್ರೆ ಸೈಲೆಂಟ್ ಆಗಿ ಕಾಮ್ ಆಗಿ ಹೋಗ್ತಾ ಇದ್ರು. ಬಟ್ ಇಷ್ಟೊಂದು ಗರಂ ಆಗಿದ್ದಾರೆ ಅಂದ್ರೆ ಏನೇನು ನಡೀತಾ ಇರ್ಬೋದು ಗುರು. ಸೇ ಇಲ್ಲಿ ರಕ್ಷಿತಾ ಅವರು ಹೇಳಿದ್ದು ಪಾಯಿಂಟ್ ನನಗೇನು ಅಷ್ಟು ಇದು ಓಕೆ ಅಂತಲೂ ಅನ್ಸಿಲ್ಲ, ಇಲ್ಲ ಅಂತಲೂ ಅನ್ಸಿಲ್ಲ. ಬಟ್ ಅವ್ರು ಒಂದು ಪಾಯಿಂಟ್ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ಇವಾಗ ಟ್ಯಾಗ್ ಬೇಕು, ವಿನ್ನಿಂಗ್ ಟ್ಯಾಗ್ ಬೇಕು, ಆಮೇಲೆ ಇದನ್ನ ಮಾಡ್ತೀರಾ, ನನಗೇನು ವೀಕ್ ಕಂಟೆಸ್ಟೆಂಟ್ ಅನಿಸ್ತೀಯಾ, ಅದೆಲ್ಲ ಓಕೆ. ಹಾಗೆಯೇ ಅವ್ರು ಎಷ್ಟು ಕಾಮ್ ಆಗಿ ಹೇಳ್ತಿದ್ದಾರೆ, ಇವರು ಕಾವ್ಯ ಅವರು ಸ್ವಲ್ಪ ಗರಂ ಆಗಿ ಹೇಳ್ತಿದ್ದಾರೆ. ಅದೇ ನಾನು ಏನು ಹೇಳ್ತೀನಿ ಅಂತಂದರೆ, ಯಾವಾಗಲೂ ನಾವು ಕಲಿಯೋದು ತುಂಬ ಇದೆ, ಕಲಿತಾನೆ ಹೋಗ್ತಿರ್ಬೇಕು. ನಾವೇನೇ ಹೇಳಿ ಎಂತಾನೆ ಹೇಳಿ ನಮ್ಮ ಬಾಡಿ ಲ್ಯಾಂಗ್ವೇಜ್ನ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಆಡಬೇಕು ಅಂತ ನನಗನ್ಸುತ್ತೆ. ಸೊ ಅಶ್ವಿನಿ ಅವ್ರ ವಿಷಯದಲ್ಲಾಯ್ತು, ಗಿಲ್ಲಿ ಅವ್ರ ವಿಷಯದಲ್ಲಾಯ್ತು, ಧ್ರುವಂತ್ ಅವ್ರ ವಿಷಯದಲ್ಲಾಯ್ತು, ಮತ್ತು ರಕ್ಷಿತಾ ಶೆಟ್ಟಿ ವಿಷಯದಲ್ಲೂ ಆಯ್ತು ಇದು ಬಾಡಿ ಲ್ಯಾಂಗ್ವೇಜ್ ಇದು. ಇಲ್ಲಿ ಹೇಳ್ಬೇಕಾದ್ರೆ ವಿಷಯ ಸರಿ ಇರುತ್ತೆ, ಬಟ್ ಹೇಳುವಂತ ರೀತಿಯಲ್ಲಿ ತುಂಬಾನೇ ತಪ್ಪಾಗ್ತಿದೆ. ಅದನ್ನ ಹೇಳೋರು ಸರಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಬಿಗ್ ಬಾಸ್ ನೋಡೋರ್ಗು ಡ್ರಾಮಾ ಅಂತ ಅನ್ಸಲ್ಲ. ರಕ್ಷಿತಾ ಅವರು ಸ್ಟ್ರಾಟಜಿ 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 ಅಂತ ಹೇಳ್ತಾನೆ ಇದ್ದಾರೆ. ರಕ್ಷಿತಾಗೆ I think 24 ವಯಸ್ಸು ಅನ್ಸುತ್ತೆ ಇವಾಗ. ಇನ್ನೂ ಸ್ವಲ್ಪ ಬುದ್ಧಿಮಟ್ಟ ಬೆಳೆದಿಲ್ವಾ ಇಲ್ಲ ಗೊತ್ತಾಗಲ್ಲ. ಬಟ್ ಆದರೂ ಈ ಥರ ರಿಯಾಕ್ಷನ್ ಬೇಕಾಗಿದ್ದಿಲ್ಲ ಅವ್ರಿಗೆ ಅಂತ ನನಗನ್ಸುತ್ತೆ. ಓಕೆ, ನೋಡೋಣ. ಪ್ರೋಮೋ ನೋಡಿದೀವಿ. ಸೊ ಪ್ರೋಮೋ ನೋಡಿದ್ಮೇಲೆ ರೀಸನ್ಗಳು ಚೆನ್ನಾಗಿದೆ, ಆ ಕಡೆಯಿಂದ ಸಖತ್ತಾಗಿ ಟಕ್ಕರ್ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಫುಲ್ ಎಪಿಸೋಡ್ ನೋಡಿದಾಗ ಗೊತ್ತಾಗೋದು ಯಾರ್ಯಾರು ಹೆಂಗೆಂಗೆ ಏನೇನು ಮಾಡಿದ್ದಾರೆ ಅಂತ. ನೋಡೋಣ. ಹಾಗೆ ಲೈವಲ್ಲಿ ನೋಡ್ತಾ ಇರೋರಿಗೆ ಗೊತ್ತಾಗಿರ್ಬೋದು, ಮಾರ್ನಿಂಗ್ ಪ್ರೋಮೋದಲ್ಲಿ ರಘು ಮತ್ತು ಗಿಲ್ಲಿ ಅವರು ಜಗಳ ಮಾಡ್ತಿದ್ರು. ಬಟ್ ಆದಮೇಲೆ ಲೈವಲ್ಲಿ ನೋಡಿದರೆ ಮತ್ತೆ ರಘು ಮತ್ತು ಗಿಲ್ಲಿ ಅವರು ಮತ್ತೆ ಒಂದಾಗಿದ್ದಾರೆ. ಸೊ ಹಾಗೆ ಆಗ್ತಿರುತ್ತೆ, ತಮ್ಮ ತಮ್ಮ ಟೈಮ್ ಬಂದಾಗ ಜಗಳ ಮಾಡ್ತಿರ್ತಾರೆ, ಮತ್ತೆ ಕೂಡ್ತಿರ್ತಾರೆ. ನೋಡೋಣ, ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ.